ಬ್ರೇಕಿಂಗ್ ನ್ಯೂಸ್, ಕಿತ್ತು ಗುಡ್ಡೆ ಹಾಕಲು ಏನು ಕೆಲಸ ಇಲ್ಲ ಅಂತ ಒಂದು ಅಜ್ಜಿ ಸೌಜನ್ಯ ಕೇಸಲ್ಲಿ ಬಜ್ಜಿ ಹಾಕಕ್ ಬಂದು ಪಜ್ಜಿ ಆಗಿ ಹೋದ ಕತೆ ತುಂಬಾ ರೋಚಕ. ನಮ್ಮಲ್ಲೇ ಮೊದಲು ಕಟ್ ಮಾಡು. ಸೊ ಈಗಷ್ಟೇ ಮೊನ್ಮೊನ್ನೆ ಹೆಂಗ್ ಪುಂಗ್ಲಿ ಫೈವ್ ಪಾಯಿಂಟ್ ಜೀರೋ ದುರಂಕಾರಿ ಆಂಟಿನ ರೋಸ್ಟ್ ಮಾಡಿ ಆರಾಮಾಗಿ ಕುತ್ಕೊಳ್ಳೋಣ ಅಷ್ಟರಲ್ಲೇ ಸಡನ್ ಆಗಿ ಯಾವುದೋ ಇನ್ನೊಂದು ಬಾಡೋಗಿರೋ ಮುದ್ಕಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಎಂಟ್ರಿ ಆಗಿದ ಕೂಡಲೇ ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಫೇಸ್ಬುಕ್ ಎಲ್ಲ ಕಡೆ ಭಾರಿ ಸೌಂಡ್ ಮಾಡ್ತಾ ಇದ್ದಾಳೆ ಈ ಮುದ್ಕಿ. ಸಾರಿ, ಇಂಟ್ರಡಕ್ಷನೇ ಕೊಟ್ಟಿಲ್ಲ. ಹಲೋ ಗೈಸ್, ನನ್ನ ಚಾನಲ್ಗೆ ತಮ್ಮೆಲ್ರಿಗೂ ಮತ್ತೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಮತ್ತೆ ಕಡ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಯಾವ ಮುದ್ಕಿ ಬಗ್ಗೆ ಇಷ್ಟೊಂದು ಹೈಪ್ ಕೊಡ್ತಿದ್ದೀನಿ ಅಂತ ನಿಮಗೆ ಗೊತ್ತು. ಈಗಷ್ಟೇ ವೈರಲ್ ಆಗಿರೋ Sujata Bhat alias Sujata Upadhyay alias Sujata Parikka, grandmother of A I ದೂತ ಸಮೀರ್ ಅಹಮದ್ ಮೊಹಮ್ಮದ್ ಬಿನ್ ಲಾಡನ್. ಮುದ್ಕಿ ಬೇಕಾದಾಗ ಸುಳ್ಳುಗಳನ್ನ ಹೇಳ್ಕೊಂಡು ಕತೆ ಸೃಷ್ಟಿ ಮಾಡ್ತಾಳೆ. ಮೊಮ್ಮಗ ನೋಡಿದ್ರೆ ಎ ಐ ವಿಡಿಯೋಗಳನ್ನ ಸೃಷ್ಟಿ ಮಾಡಿ ನಮ್ಮ ನಮ್ಮ ಧರ್ಮದ ಮಧ್ಯೆನೇ ತಂದಿಡ್ತಾನೆ. So this weekend is with Sujata Bhat. So ಈ ಮುದುಕಿ ಶ್ರೀಮತಿ ಸುಜಾತಾ ಭಟ್ ಇವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮಂಗಳೂರು ಜಿಲ್ಲೆಯ ಪರಿಕ ಗ್ರಾಮದಲ್ಲಿ ಜನಿಸಿದರು. ನಂತರ ಹನ್ನೊಂದನೇ ವಯಸ್ಸಲ್ಲಿ ಪ್ರೀತಿ ಮಾಡುವ ಚಟಕ್ಕೆ ಬಿದ್ದು ಅನಿಲ್ ಭಟ್ ಎಂಬುವರನ್ನು nineteen eighty two eighty three ಆಸ್ಪಾಸಂತೆ academic year batch ವೈಸಲ್ಲಿ ಮದುವೆಯಾಗಿ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಅನನ್ಯ ಭಟ್ ಎಂಬ ಮಗುವಿಗೆ ಜನ್ಮ ನೀಡಿದರು. ಹೊಡಿರಿ ಚಪ್ಪಾಳೆ. ಇವರ ಸಾಹಸ ಸಾಹಸ ಬಗ್ಗೆ ಮಾತಾಡಬೇಕು ಅಂದ್ರೆ ಈ ಮುದುಕಿ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಮತ್ತೊಮ್ಮೆ ಅನನ್ಯ ಭಟ್ಗೆ ಜನ್ಮ ನೀಡಿ ಇಡೀ ಪ್ರಪಂಚದಲ್ಲಿ ಯಾರೂ ಮಾಡದ ಸಾಹಸವನ್ನು ಮಾಡಿದ ಸಾಹಸಿ. ಹೊಡಿರಿ ಚಪ್ಪಾಳೆ. ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಪಂಟಿ. ಸೊ ಈ ಮುದುಕಿಗೆ ಸಿಕ್ಕಿರೋ ಅವಾರ್ಡ್ಗಳ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ದಿನದ ಮಗುವನ್ನು ಫುಟ್ಬಾಲ್ನಂತೆ ಕೆರೆಗೆ ಒದ್ದಿದ್ದಕ್ಕಾಗಿ ಖೇಲೋ ಇಂಡಿಯಾ ಪ್ರಶಸ್ತಿ, ಮೀಡಿಯಾ ಮುಂದೆ ಹುಟ್ಟದೇ ಇರೋ ಮಗಳು ಅನನ್ಯ ಭಟ್ ಅಸ್ಥಿ ಕೊಡಿ ಅಂತ ನಾಟಕ ಮಾಡಿದ್ದಕ್ಕಾಗಿ ಸ್ಟೇಟ್ ಅವಾರ್ಡ್, ತಮ್ಮ ಗಂಡ ಅನಿಲ್ ಭಟ್ ಅವರನ್ನು ಪ್ರೀತಿಸಿ ಮದುವೆ ಆದರೂ ಕೂಡ ಅವರಿಗೆ ಮೋಸ ಮಾಡಿ ಇಲ್ಲಿ ರಂಗಪ್ರಸಾದ್ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ದಿದ್ದಕ್ಕಾಗಿ ನ್ಯಾಷನಲ್ ಅವಾರ್ಡ್, ನನ್ನ ಮಗಳು ಅನನ್ಯ ಭಟ್ ಇಲ್ವೇ ಇಲ್ಲ ಅಂತ ಪ್ಲಾಟಲ್ಲೇ ಟ್ವಿಸ್ಟ್ ಕೊಟ್ಟಿದ್ದಕ್ಕಾಗಿ ಒಂದು ನ್ಯಾಷನಲ್ ಅವಾರ್ಡ್ ಹಾಗೂ ಹಲವಾರು ಅವಾರ್ಡ್ಗಳು ಈ ಅಮ್ಮನ ಮಡ್ಲಿಗೆ ಹೋಗಿದೆ. So this weekend is with Shrimati Sujata Bhat. ಈ ಅಮ್ಮಂಗೆ ಯಾವ ರೀತಿ ಫ್ಲಾಶ್ ಬ್ಯಾಕ್ ಇದೆ ಅಂದ್ರೆ, ಈ ಅಮ್ಮನ ಫ್ಲಾಶ್ ಬ್ಯಾಕ್ ನೋಡಿದ್ರೆ ಕ್ರಿಸ್ಟಫರ್ ನೋಲನ್ ಅವಾರ್ಡ್ ಅಂತ ಒಂದು ಹೊಸದ್ ಕೊಡ್ಬೇಕು. ಸೌಜನ್ಯ ಅವ್ರ ಕೇಸಲ್ಲಿ ಯಾವಾಗ ಇನ್ವೆಸ್ಟಿಗೇಷನ್ ಮತ್ತೆ ಕ್ಯೂರಿಯಾಸಿಟಿ ಕಾಂಗ್ರೆಸ್ ಗಿಡದ ತರ ಜಾಸ್ತಿ ಬೆಳೀತಾ ಹೋಯ್ತೋ, ಈ ಮುದ್ಕಿ ಅವ್ರ ಮೊಮ್ಮಗ ಸಮೀರ್ ಅಹಮದ್ ಮೊಹಮ್ಮದ್ ಬಿನ್ ಲಾಡನ್ ಜೊತೆ ಸೇರ್ಕೊಂಡು ಧರ್ಮಸ್ಥಳದ ಏನಾದ್ರು ಮಾಡಿ ಉಡಿಸ್ ಮಾಡ್ಬೇಕು ಅಂತ ಲೆಕ್ಕಾಚಾರ ಹಾಕಿ, ಅದ್ರಲ್ಲೂ ಒಂದ್ ನಾಲ್ಕೈದು ಜನ ದೊಡ್ಡವ್ರ ಜೊತೆ ಸೇರಿ ಒಟ್ಟಿಗೆ ಬಿಟ್ಲು ನೋಡಿ ಬಾಂಬು. ಆ ಬಾಂಬ್ ಹೆಸರೇ Ananya Bhat medical two thousand three ಅಂತ. ಯಾವಾಗ ಪೊಲೀಸ್ ಅವ್ರ ಸೌಜನ್ಯ ಕೇಸ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಸ್ ಐ ಟಿಗೆ ಹೋಯ್ತು. ಯಾವಾಗ ಎಸ್ ಐ ಟಿ ಅವರು ಭೀಮಯ್ಯನ ರೂಪದಲ್ಲಿರೋ ಚಿನ್ನಯ್ಯನ ಕರ್ಕೊಂಡು ಬುರುಡೆಗಳನ್ನ ಹುಡ್ಕಕ್ ಸ್ಟಾರ್ಟ್ ಮಾಡಿದ್ರು, ಅವಾಗ ಬಂತು ನೋಡಿ ಮೊನಾಲಿಸಾ ಮುಖದ ಮುದ್ಕಿಯ ಕ್ಯಾಮಿಯೋ. ಸೊ ಈ ಮುದ್ಕಿಗೊಬ್ಳು ಮಗಳಿದ್ದಂತೆ, ಮಗಳ ಹೆಸರು ಅನನ್ಯ ಭಟ್ ಅಂತೆ. ಎರಡ್ ಸಾವಿರದ ಮೂರಲ್ಲಿ ಮೆಡಿಕಲ್ ಓದ್ಬೇಕಾದ್ರೆ ಇವ್ರ ಮಗಳು ಆ ಫ್ರೆಂಡ್ಸ್ ಜೊತೆ ಧರ್ಮಸ್ಥಳ ಟ್ರಿಪ್ಗೆ ಅಂತ ಬಂದಾಗ ಅಲ್ಲಿ ಅತ್ಯಾಚಾರ ಆಗಿ ಮರ್ಡರ್ ಆಗಿಲ್ಲಂತೆ. ಸೊ ಈಗ ಅಮ್ಮ ಯಾವತ್ತೂ ಇಲ್ದಿರೋ ಪ್ರೀತಿ ಮಮಕಾರ ಬದನೆಕಾಯಿ ಮಣ್ಣು ಮಸಿಯೆಲ್ಲ ಈಗ ನೆನಪಾಗಿ ನನ್ನ ಮಗಳು ಅಷ್ಟಿ ಕೊಡಿ ಅಂತ ಮುಂದಕ್ಕೆ ಬಂದೈತೆ.
ನನ್ನ ಮಗಳ ಅಸ್ಥಿಯನ್ನು ಡಿ ಎನ್ ಎ ಮ್ಯಾಚ್ ಆದರೆ ನನ್ನ ಮಗಳ ಅಸ್ಥಿಯನ್ನು ಕೊಡಿ ಅಂತ ನಾನು ಕೇಳಿರೋದು.
ನಿನ್ನ ಮಗಳು ಅನನ್ಯ ಭಟ್ ಅಸ್ತಿ ಬೇಕಾ?
ಸೊ ಈ ಮುದುಕಿ ತಾನು ಹನ್ನೊಂದು ವರ್ಷ ಇರುವಾಗಲೇ ಅನಿಲ್ ಭಟ್ ಎಂಬವ್ರನ್ನ ಲವ್ ಮಾಡಿ ಮದುವೆ ಆಗಿ ಅನನ್ಯ ಭಟ್ ಅನ್ನೋ ಇಮ್ಯಾಜಿನರಿ ಮಗಳಿಗೆ ಜನ್ಮ ಕೊಟ್ಲಂತೆ.
ಏಯ್ಟಿ ತ್ರೀ ಫಸ್ಟಲ್ಲಿ ಮದುವೆ ಆಗಿದ್ದೆ. ಏಯ್ಟಿ ಟು ಏಯ್ಟಿ ತ್ರೀಯಲ್ಲಿ ಅನಿಲ್ ಭಟ್ ಅಂತ ನಾನೊಬ್ಬರನ್ನ ಮದುವೆ ಆಗಿದ್ದೆ. ಅದಾದ ಮೇಲೆ ನಾನು ಪ್ರೆಗ್ನೆಂಟ್ ಆದೆ.
ಹನ್ನೊಂದನೇ ವಯಸ್ಸಲ್ಲೇ ಮಗುವಿಗೆ ಜನ್ಮ ಅಂದ್ರೆ ಇಡೀ ವರ್ಲ್ಡ್ ಅಲ್ಲಿ ಯಂಗೆಸ್ಟ್ ಮದರ್ ಲೀನಾ ಮೆಡಿನಾ ಬಿಟ್ರೆ ಒಮ್ಮನೆ.
ಹೌದು.
ಸೊ ಈ ಮುದುಕಿ ಯಾವಾಗ ಅನನ್ಯ ಭಟ್ಟಿಗೆ ಜನ್ಮ ಕೊಟ್ಲು, ಇವ್ರ ಮನೆಯವರು ಓ ಜೂನಿಯರ್ ಹಾರ್ಲಿಕ್ಸ್ ಕುಡಿದಿದ್ದವಳು ಸೀನಿಯರ್ ಹಾರ್ಲಿಕ್ಸ್ ಕುಡಿದ್ಬಿಟ್ಟು ಇಷ್ಟು ಬೇಗ ದೊಡ್ಡೋಳಾಗಿ ಮಗುಗೆ ಜನ್ಮ ಕೊಟ್ಟಷ್ಟು ದೊಡ್ಡೋಳಾಗ್ಬಿಟ್ಲ ಅಂದ್ಬಿಟ್ಟು ಸುಜಾತ ಭಟ್ ಕೈಯಿಂದ ಅನನ್ಯ ಭಟ್ ಮಗುನ ಕಿತ್ಕೊಂಡು, ಅದು ಒಂದಿನದ ಮಗುನ ಕಿತ್ಕೊಂಡು ಹರಿತಾರೋ ನದಿಗೆ ಎಸೆದ್ರಂತೆ. ಯಾವ್ದು ಹೇಳಿ? ನಮ್ಮ ಪ್ರೇಮ್ಸ್ ಅವರ ಹರಿತಾರೋ ನದಿಗೆ.
ನನ್ನ ಕಣ್ಣೆದುರಲ್ಲೇ ನನ್ನ ಮಗುವನ್ನು
ನದಿಗೆ ಬಿಟ್ಬಿಟ್ರ?
ಆಕ್ಚುಲಿ ಫ್ಯಾಕ್ಟ್ ಏನ್ ಗೊತ್ತಾ, ಯಾವುದೇ ಒಂದು ನದಿಗೆ, ಹರಿತಾರೋ ನದಿಗೆ ಒಂದ್ ದಿನದ ಮಗುನೇ ಆಗ್ಲಿ ಒಂದ್ ವರ್ಷದ ಮಗುನೇ ಆಗ್ಲಿ ಹಾಕಿದ್ರೆ ಒಂದ್ ಸೆಕೆಂಡ್ ಕೊಚ್ಕೊಂಡೋಗುತ್ತೆ, ನೋ ಡೌಟ್. ಅಂಥದ್ರಲ್ಲಿ ಈ ದುಷ್ಕೃತ್ಯನ ಕಣ್ಣಾರೆ ನೋಡಿದಂತ ದಂಪತಿ ಅರವಿಂದ್ ವಿಮಲ ಅವರಿಬ್ರು ಆ ಮಗು ಪಾಲ್ಗೆ ಸೂಪರ್ ಮ್ಯಾನ್ ಸೂಪರ್ ವುಮೆನ್ ಆದ್ರಂತೆ.
ಅರವಿಂದ್ ವಿಮಲ ಅಂತ
ಆ ಮಗುನ ನದಿಗೆ ಬಿಟ್ಟಾಗ ಅರವಿಂದು ವಿಮಲ ಬಂದು ಆ ಮಗುನ ಸೇವ್ ಮಾಡ್ತಾರೆ.
ಆ ಮಗುವನ್ನು
ಆ ಮಗುನ ನಿಮ್ ಕಿತ್ಕೊಂಡು ಹೋದ್ರ ಆ ಮಗುನ ಅವ್ರನ್ನ?
ಮಗುವನ್ನು ಕಿತ್ಕೊಂಡು ಹೋಗಿಲ್ಲ, ಮಗುವನ್ನು ನನ್ನ ಕೈಯಿಂದ ತಗೊಂಡು ಹೋಗಿ ನದಿಯಲ್ಲಿ ಬಿಡು.
ಅಲ್ಲ, ಶೂ ಅಲ್ಲಿ ಹೊಡೆದ್ರ ಅಂದ್ರೆ ಶೂ ಲೇಸ್ ತೆಗೆದ್ಬಿಟ್ಟು ಹೊಡೆದ್ರು ಅಂತ ಹೇಳ್ತೀಯಲ್ಲ ಮುದ್ಕಿ, ಎರಡೂ ಒಂದೇ ತಾನೆ. ಸೊ ಈ ಮುದ್ಕಿ ಹೇಳೋ ಪ್ರಕಾರ ಈ ಮುದ್ಕಿಯವ್ರ ಅಕ್ಕನ ಮದುವೆ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟು, I repeat nineteen eighty ಏಯ್ಟಲ್ಲಿ. So ಈ ಮುದ್ಕಿ ಹೇಳೋದು ಅವ್ರ ಅಕ್ಕನ ಮದುವೆ ಆದ್ಮೇಲೆ ಈ ಮುದ್ಕಿ ಮನೆಯಿಂದ ಹೊರಗಡೆ ಬಂದು ತಾನೇ ಅವ್ರಿವ್ರ ಮನೆ ಕೆಲಸ ಮಾಡಿಕೊಂಡು ಅನಿಲ್ ಭಟ್ ಅವ್ರನ್ನ ಮದುವೆ ಆಗಿ ಅನನ್ಯ ಭಟ್ಗೆ ಜನ್ಮ ನೀಡಿದಂತೆ.
ಆ ಆ ಟೈಮಲ್ಲಿ ನಿಮ್ಗೆ ಏಜ್ ಎಷ್ಟಮ್ಮ? ಈಗ ನಿಮ್ಮ ಅಕ್ಕನ ಮದುವೆ ಆಗುವಂಥ ಸರ್, ಅದ ಮಗುವಾಗಿ ಎಷ್ಟು ದಿನಕ್ಕೆ ನಿಮ್ಮ ಅಕ್ಕನ ಮದುವೆ ಆಯಿತು?
ಹದಿನೆಂಟು ಹದಿನೆಂಟು
ನಿಮ್ಮ ಮಗುವಾಗಿ
ಅವಳು ಮದುವೆ ಆಗಿ ಏಯ್ಟಿ ಸೆವೆನ್ಗೆ ಆಗಿದ್ದು.
ಏಯ್ಟಿ ಸೆವೆನ್ಗೆ ನಿಮ್ಮ ಮಗುವಾಗಿದ್ದು
ಹೌದು, ನನ್ನ ಮದುವೆ ಆಗಿದ್ದು ಏಯ್ಟಿ ತ್ರೀಯಲ್ಲಿ ಮಗುವಾಗಿದ್ದು.
ನಿಮಗೆ ಆಗ ಏಜ್ ಎಷ್ಟು?
ಹದಿನೆಂಟು.
ಅಲ್ಲ, ನೈನ್ಟೀನ್ ಏಯ್ಟಿ ತ್ರೀಯಲ್ಲೂ ಅನನ್ಯ ಭಟ್ಗೆ ಜನ್ಮ ಕೊಟ್ಟರು, ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅನಿಲ್ ಭಟ್ನ ಮತ್ತೆ ಮದುವೆ ಆಗಿ ಮತ್ತೆ ಅನನ್ಯ ಭಟ್ಟಿಗೆ ಜನ್ಮ ಕೊಟ್ಟ. ಒಂದೇ ಮಗು ಎರಡೆರಡು ಸಲ ಈ ಅಮ್ಮನ ಗರ್ಭದಿಂದ ಹೊರಗಡೆ ಬಂದಿದ್ದು. ಏ I thought you are notorious, dangerous or criminal minded, but you are very incredible, fabulous, mind blowing, mind blowjob lady. ಹೊಡ್ರಿ ಚಪ್ಪಾಳೆ ಹೊಡ್ರಿ. ಈ ಮಿಂಡ್ರಿ ಬೆಕ್ಕುಗಳು ಕಣ್ಮುಚ್ಕೊಂಡು ಹಾಲು ಕುಡಿಬೇಕಾದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಬಟ್ ಆ ಬೆಕ್ಕು ಹಾಲು ಕುಡಿಬೇಕಾದ್ರೆ ಆ ಮನೆ ಜನ ಎಲ್ಲ ಸುತ್ತ ಬೆಕ್ಕು ಸುತ್ತ ನಿಂತಿದ್ರೆ ಗೊತ್ತಾಗದೇ ಇರುತ್ತಾ? ಅದೇ ಆಗಿದ್ದು ಈ ಅಮ್ಮನ ಕೇಸಲ್ಲಿ. ಸೊ ಈ ಮುದ್ಕಿ ಏನ್ ಮಾಡಿದ್ಲಪ್ಪ ಅಂತಂದ್ರೆ, ನನ್ನ ಮಗಳು ಮಿಸ್ಸಿಂಗ್ ಅಂದ್ಬಿಟ್ಟು ಫೋಟೋ ತೋರ್ಸೋದೇನೋ ತೋರ್ಸಿದ್ಲು, ಯಾವ್ದಾದ್ರು ಬೇರೆಯವ್ರದ್ದು ಯಾವ್ದೋ ಬೇರೆ ಫ್ಯಾಮಿಲಿದು ಏನಾದ್ರು ತೋರ್ಸಿದ್ಲಾ? ಹೋಗ್ಲಿ, ಇಲ್ಲ. ಸ್ವಂತ ಬಾವನ್ ತಂಗಿ ಫೋಟೋ ತೋರ್ಸಿದ್ರೆ ಅರ್ಥಾಗಿಲ್ವಾ? ಈ ಮುದ್ಕಿ ತನ್ನ ಮಗಳು ಕಳ್ದೋಗಿದ್ದಾಳೆ ಅನ್ಬಿಟ್ಟು ಸ್ವಂತ ಮುದ್ಕಿಯವರ ಅಕ್ಕನ್ ಗಂಡನ್ ತಂಗಿ, I mean ಮುದ್ಕಿಯವ್ರ ಬಾವನ್ ತಂಗಿ ಫೋಟೋನೇ ತೋರ್ಸಿದ್ಲು, ಅದು ಅನನ್ಯ ಭಟ್ ಅಂತ ಹೇಳ್ಕೊಂಡು. ಈ ಮುದ್ಕಿ ತನ್ನ ಹಳ್ಳನ್ ತಾನೇ ತೋಡ್ಕೊಂಡು ಇನ್ನೇನ್ ಮಣ್ಣು ಮುಚ್ಕೊಳಕ್ ರೆಡಿ ಆದ್ಲು. ಅಲ್ಲ, ಹಾಸ್ಯಾಸ್ಪದ ವಿಷಯ ಅಂತ ನೋಡ್ಕೊಳ್ಳಿ ಇಲ್ಲಿ. ಈ ಆ ಮುದ್ಕಿ ಮೊಮ್ಮಗ ಅಂದ್ರೆ ಸಮೀರ್ ಅಹಮದ್ ಮೊಹಮ್ಮದ್ ಬಿನ್ ಲ್ಯಾಡನ್ನು ಈ ಅಮ್ಮಂಗೆ ಸುಳ್ಳು ಹೇಳಕ್ಕೆ ಅಂತ ಒಂದು ಫೋಟೋ ರೆಡಿ ಮಾಡಿ ಕೊಟ್ಟ. ಮುದ್ಕಿ ಅವ್ರ ಬಾವನ್ ತಂಗಿ ಫೋಟೋ ಅಂದ್ರೆ ವಸಂತಿ ಅವ್ರ ಫೋಟೋನ ತಗೊಂಡು ಏನೋ ಬೇರೆ ತರ ಜನರೇಟ್ ಮಾಡಕ್ ಹೋದ. ಬಟ್ ಈ ಮಂಗನ ಮಗ ಎಲ್ಲಿ ತಪ್ಪು ಮಾಡ್ದ ಅಂದ್ರೆ, ಹಿಂದೂಗಳು ಎಲ್ಲಿ ಬೊಟ್ಟಿಡ್ತಾರೆ ಅಂತ ಇವನು ಗೊತ್ತಿಲ್ಲ. ಸೊ ಆ ತರ ಅವನೇ ಅನ್ಕಂಡ, ಇವರು ಹಿಂದೂಗಳು ಇಲ್ಲೇ ಬೊಟ್ಟಿಡ್ಬೋದೇನೋ ಅನ್ಕೊಂಡು ಮಂಗ್ ನನ್ ಮಗ ಇಲ್ಲಿ ಬೊಟ್ಟಿಟ್ಟವನ. ಸೊ ಅಲ್ಲೇನಾಯ್ತು, ಈ ಮುತ್ಕಿಗೆ ಅವ್ರ ಮೊಮ್ಮಗನೇ ಅರ್ಧ ಅಡಿ ಎಕ್ಸ್ಟ್ರಾ ಗುಂಡಿ ತೊಡ್ದಂಗ್ ಆಯ್ತು.
ಹೌದು.
ಸೊ ಯಾವಾಗ ವಿಷಯ ಕಾಂಗ್ರೆಸ್ ಗಿಡದ ತರ ಜಾಸ್ತಿ ಆಯ್ತೋ, ಮೀಡಿಯಾದವ್ರು ಯಾವಾಗ ಈ ಮುತ್ಕಿ ಮೂತಿ ಹತ್ರ ಮೈಕ್ ಹಿಡಿದ್ರು, ಮುತ್ಕಿಗೆ ಮೀಟರ್ ಆಫ್ ಆಗಿ ಕಕ್ಕಾ ಬಿಕ್ಕಿ ಆಗೋದ್ರು, ಕಕ್ಕಾ ಬಿಕ್ಕಿ ಆಗೋದ್ರು.
ಅನನ್ಯ ಭಟ್ ಅನ್ನೋ ಮಗಳಿದ್ಲು, ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾಳೆ. ಹುಡುಕೊಡಿ ಅಂತ ಸುಜಾತ ಕಟ್ಟಿದ್ದ ಸುಳ್ಳಿನ ಕೋಟೆ ಛಿದ್ರ ಛಿದ್ರಗೊಂಡಿದೆ.
ಆದ್ಮೇಲೆ ನೀವು ಮಾತಾಡ್ತೀನಿ, ಎಸ್ I ಟಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೇನೆ ಅಂತ ಹೇಳಿದ್ರಲ್ಲ.
ಕಿರ್ಚದ್ ನೋಡಿ, ಕಿರ್ಚದ್ ತೆಗೆದು ಯಾವ್ದಾರು ಮೈಕ್ನ ಗಂಟೋರ್ಗು ತುರುಕ್ಬೇಕಿತ್ತು. ಆಮೇಲೆ ಈ ಮುತ್ಕಿ ಆಡಿದ್ದೆ ಡ್ರಾಮಾ, ಸೂಸೈಡ್ ಮಾಡ್ಕೋತೀನಿ ಅನ್ನೋದೇನು,
ನಾನು ಆತ್ಮಹತ್ಯೆ ಮಾಡಿಕೊಳ್ತೀನಿ ಅಂತ ಹೈ ಡ್ರಾಮಾ ಸೃಷ್ಟಿಸ್ತಾ ಇದ್ದಾರೆ.
ತಲೆ ಸುತ್ತ ಬಿದೋಗೋದೇನು. ಬಾ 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 ಬಾ, ಇದಕ್ಕೂ ಒಂದು ನಾಲ್ಕೈದು ಅವಾರ್ಡ್ನ ಲಿಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ನೆಕ್ಸ್ಟ್ ಪದ್ಮಶ್ರೀ ಸಿಕ್ಕುದು ಸಿಗುತ್ತೆ. ಆಮೇಲೆ ನೋಡೋಷ್ಟು ನೋಡಿ ಮುತ್ಕಿಗೂ ಕೊನೆಗೆ ಸಾಕಾಗಿ ಇವ್ರು ಹಿಂಗೆ ಬಿಟ್ರೆ ನನ್ನ ಸ್ಟವ್ ಮೇಲೆ ಕೂರಿಸ್ಬಿಡ್ತಾರೆ ಅಂದ್ಬಿಟ್ಟು ಮುತ್ಕಿ ಯಾವ್ದೋ ಒಂದು ಸಂದರ್ಶನದಲ್ಲಿ ನಿಜಾನ ಒಪ್ಕೊಬಿಟ್ಲು.
ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ವಿಷಯ ಏನಪ್ಪಾ ಅಂತಂದ್ರೆ, ಈ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಮತ್ತೆ ಸಮೀರ್ ಅಹಮದ್ ಮೊಹಮ್ಮದ್ ಬಿಲ್ಲಾಡನ್ ಅವರೆಲ್ಲ ಸೇರ್ಕೊಂಡು ಮುದ್ಕಿಗೆ ನಿನ್ನ ಆಸ್ತಿನ ನಿನ್ಗೆ ವಾಪಸ್ ಕೊಡಿಸ್ತೀನಿ, ನೀನ್ ಈ ತರ ಪುಂಗ್ಬೇಕು ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಮುದ್ಕಿ ತರ ಮಾಡಿದಂತೆ. ಅಲ್ಲ, ಅವ್ರು ಇದು ತಿನ್ನು ಅಂತಾರೆ, ತಿನ್ಬಿಡ್ತಾರ. ಅವ್ರು ಮತ್ತೊಂದು ಹೇಳ್ತಾರೆ, ಮುದ್ಕಿ ಅದನ್ನು ಮಾಡ್ಬಿಡ್ತಲ್ಲ, ಸ್ವಂತ ಬುದ್ಧಿನೇ ಇಲ್ವಾ ಅಂತ. ಆಮೇಲೆ ಮುದ್ಕಿ ಮಗಳು ಅನನ್ಯ ಭಟ್ಟು ಎರಡ್ ಸಾವಿರದ ಮೂರಲ್ಲಿ ಮಂಗಳೂರಲ್ಲಿರೋ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿ ಮೆಡಿಕಲ್ ಸೀಟ್ ತಗೊಂಡ್ಲಂತೆ.
ಅಡ್ಮಿಷನ್ ಮಾಡಿದೀವಿ.
ಓಕೆ.
ಎಲ್ಲಿ?
ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿ.
ಅದು ಇನ್ಫ್ಲೂಯೆನ್ಸ್ ಮೇಲೆ ತಗೊಂಡ್ಲಂತೆ. ಆ ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತ ಗೊತ್ತಿಲ್ವಂತೆ.
ಎಕ್ಸಾಮ್ ಬರ್ತಿದ್ರ?
ಎಕ್ಸಾಮ್ ಬರೆಯದೆ ಅವಳಿಗೆ ರ್ಯಾಂಕ್ ಮೆರಿಟ್ ಮೇಲೆ ಕೊಟ್ಟಿದ್ರು.
ಅದು ಹೆಂಗೆ ಎಕ್ಸಾಮ್ ಬರೀದೆ ಮೆರಿಟ್ ಕೊಡ್ತಾರೆ?
ಅದು ಅವರ ಇನ್ಫ್ಲೂಯೆನ್ಸು, ಅದು ನನಗೆ ಗೊತ್ತಿಲ್ಲ ಸರ್.
ಆಮೇಲೆ ವಿಪರ್ಯಾಸ ಏನಪ್ಪಾ ಅಂತ ಅಂದ್ರೆ, ರಿಜಿಸ್ಟರ್ ಬುಕ್ ಅಲ್ಲಿ ಅನನ್ಯ ಭಟ್ ಹೆಸರೇ ಇಲ್ವಂತೆ.
ಕಸ್ತೂರಬಾ ಮೆಡಿಕಲ್ ಕಾಲೇಜ್ ದಾಖಲೆಗಳಲ್ಲಿ ಅನನ್ಯ ಭಟ್ ಅನ್ನೋ ಹೆಸರೇ ಯಾಕೆ?
ಅದನ್ನು ಅದನ್ನ ಎಲ್ಲಾನು ಡಿಸ್ಕ್ಲೋಸ್ ಮಾಡಿದ್ದಾರೆ.
ಸೊ ಆ ದಾಖಲೆ, ಕಾಲೇಜ್ ದಾಖಲೆಗಳಲ್ಲಿ ಏನೂ ಇಲ್ಲ.
ಇಲ್ಲ, ಹೆಸರನ್ನೇ ತೆಗೆದು ಬಿಟ್ಟಿದ್ದಾರೆ.
ಹೆಸರೇ ತೆಗೆದು ಬಿಟ್ಟಿದ್ದಾರೆ.
ಸೊ ಇನ್ನೊಂದು ನೋಡೋದಾದ್ರೆ, ಮುದ್ಕಿ ಹೇಳ್ತಿರೋ ಪ್ರಕಾರ ಅನನ್ಯ ಭಟ್ ಅವ್ರ ಫ್ರೆಂಡ್ಸ್ ಜೊತೆ ಮನೆ ಮಾಡ್ಕೊಂಡಿದ್ಲು ಅಂತ.
ಅವಳ ಫ್ರೆಂಡ್ ಸರ್ಕಲ್ ಒಂದು ನಮ್ಮ ಶೇಟು ಅವರೇ, ಆ ಶೇಟು ಯಾರಿದ್ದಾರೆ ಅವರೇ ಒಂದು ಮನೆ ಮಾಡಿ ಕೊಟ್ಟಿದ್ರು. ಮನೆ ಅಂತ ಹೇಳಿದ್ರೆ ಒಂದು ಐದಾರು ಜನ ಇರುವ ಹಾಗೆ.
ಬಟ್ ಅದೇ ಇವ್ರ ಮೊಮ್ಮಗ ಸಮೀರ್ ಅಹಮದ್ ಮೊಹಮ್ಮದ್ ಬಿಲ್ಲಾಡನ್ ಹೇಳೋ ಪ್ರಕಾರ ಅನನ್ಯ ಭಟ್ ಅವ್ರ ಫ್ರೆಂಡ್ಸ್ ಜೊತೆ ಹಾಸ್ಟೆಲ್ ಇದ್ಲು ಅಂತ ಹೇಳ್ತಾನೆ.
ಅನನ್ಯ ಭಟ್ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ first year M B B S student ಇರ್ತಾಳೆ. ತನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ತನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ತನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನನ ನೋಡ್ಲಿಕ್ಕೆ ಅಂತ ಬರ್ತಾಳೆ.
ಯಾರನ್ನ ನಂಬೇಕು ನಾವೀಗ?
No comments, no comments.
So ಈ ಮುದ್ಕಿ ಎಷ್ಟು ಖತರ್ನಾಕ್ ಮೈಂಡೆಡ್ ಅಂದ್ರೆ, ಒಂದಿನದ ಮಗುನ ನದಿಗೆಸ್ತು ಅನಿಲ್ ಭಟ್ ಅವ್ರನ್ನ ಮದ್ವೆ ಆಗಿ ಎರಡೆರಡು ಹೆಸರಲ್ಲಿ ಸೈನ್ಗಳನ್ನ ಹಾಕೊಂಡು.
ಒಂದು ಕಡೆಗೆ ಸುಜಾತ ಪಿ ಬಾಳಿಗ ಅಂತ ಸೈನ್ ಮಾಡಿದ್ದಾರೆ, ಇನ್ನೊಂದು ಕಡೆಗೆ ಸುಜಾತ ಪ್ರಭಾಕರ್ ಅಂತಲೂ ಮಾಡಿದ್ದಾರೆ, ಮತ್ತೆ ಎಲ್ಲೂ ಕೂಡ ಸುಜಾತ ಭಟ್ ಅಂತ ಮಾಡಿಲ್ಲ.
ರಂಗ್ ಪ್ರಸಾದ್ ಅನ್ನೋರ್ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇದ್ದು
ಬೆಂಗಳೂರಿಗೆ ಬಂದು ರಂಗಪ್ರಸಾದ್ ಎನ್ನುವವರ ಜೊತೆ ಲಿವಿಂಗ್ ಇನ್ ರಿಲೇಶನ್ಶಿಪ್ನಲ್ಲಿ ಇದ್ದೆ ಅಂತ ಹೇಳ್ತಾ ಇರುವ ಕ್ಲೇಮು.
ಎರಡೆರಡು ಸಲ ಅನನ್ಯ ಭಟ್ಗೆ ಜನ್ಮ ಕೊಟ್ಟು ದೊಡ್ಡ ದೊಡ್ಡವ್ರ ಕೆಳಗಡೆ ದುಡ್ಡಿನ ಆಸೆಗೆ ಸುಳ್ಳುಗಳನ್ನ ಹೇಳಿ ಕೊನೆಗೆ ತಪ್ಪನ್ನ ಒಪ್ಕೊಳ್ಳೋಷ್ಟು ನಟೋರಿಯಸ್. ಅಲ್ಲ, ಹೇಳಿಸ್ತವ್ರು ಬಿಡಿ, ದೊಡ್ಡ ಸೌಜನ್ಯ ಪರ ಹೋರಾಟಗಾರರು ಅಂತ ಓಡಾಡ್ತಾರೋ ಅವರೆಲ್ಲ ಮೂರ್ನಾಲ್ಕು ಜನ. ಅವ್ರಿಗೆ ಲೈಫಲ್ಲಿ ಎಥಿಕ್ಸ್ ಅನ್ನೋದಿಲ್ಲ, ಎಥಿಕ್ಸ್ ಅನ್ನೋ ಮೀನಿಂಗೇ ಗೊತ್ತಿಲ್ಲ ಅವ್ರಿಗೆಲ್ಲ. ಆ ಈ ಮುದುಕಿ ಏನೋ ಭಾರಿ ಓದಿರೋ ಥರ ಆಡ್ತಾಳೆ, ಈ ಮುದುಕಿ ಅವ್ರಿಗೆ ಗೊತ್ತಾಗೋದು ಬೇಡವಾ?
ಹೀನಾಯವಾಗಿದೆ.
ಯಾರಾದರೂ ಡೈರೆಕ್ಟರ್ಗಳು ಸ್ಟೋರಿ ರೈಟರ್ಗಳನ್ನ ಹುಡುಕ್ತಿದ್ರೆ ಇಲ್ಲೇ ಇದ್ದಾರೆ ನೋಡಿ ಸ್ಟೋರಿ ರೈಟರು. ಸ್ವಲ್ಪ ವಯಸ್ಸಾಗಿದೆ ಅಷ್ಟೇ, ಬಟ್ ಸಖತ್ತಾಗಿ ಸ್ಟೋರಿ ಹೇಳ್ತಾರೆ. ಸೊ ಅಟ್ ಪ್ರೆಸೆಂಟ್ ಮುದುಕಿ ಬಗ್ಗೆ ಹೇಳ್ಬೇಕು ಅಂದ್ರೆ ಸದ್ಯಕ್ಕೆ ಎಸ್ ಐ ಟಿ ಅವ್ರು ಹಾಕೊಂಡು ರುಬ್ತವ್ರೆ, ಇರೋ ಹಲ್ಸೆಟ್ನು ಕಿತಾಕಂಗೆ ಕಾಣಿಸ್ತಾರೆ. ಅಂಡ್ ಇನ್ನೊಬ್ಬ ಇದ್ದಾನೆ, ಇವರ ಮೊಮ್ಮಗ Sameer Ahmed Mohammed bin Laden, main kingpin ಅಂತಾನೆ ಹೇಳ್ಬೋದು. ನಮ್ ನಮ್ ಮಧ್ಯನೇ ತಂದಿಟ್ಟಂತ ಕಚಡ ನನ್ನ ಮಗ ಅಂದ್ರೆ ಈ ಸಮೀರ್ ಎಂ ಡಿ. ಸೊ ನಮ್ ಧರ್ಮಸ್ಥಳದ ಬಗ್ಗೆ ನಮ್ಗೆ ಅಸಹ್ಯ ಹುಟ್ಟೋ ತರ ಮಾಡ್ದಂತ ಪಾಪಿ ಲೋಫರ್ ಕಚಡ ನನ್ನ ಮಗ. ಇವನ್ ಬಗ್ಗೆನೂ ಒಂದು ವಿಡಿಯೋ ಬರುತ್ತೆ ಶೀಘ್ರದಲ್ಲಿ, ಕಾಯ್ತಾ ಇರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತ ಅಂದ್ರೆ ಮರೀದೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಸಿಗ್ತೀನಿ, ಸಮೀರ್ ಅಹಮದ್ ಮೊಹಮ್ಮದ್ ಬಿನ್ ಲಾಡನ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.